Guys, welcome to my YouTube channel. ಏನಿವತ್ತು ವಿಶೇಷ ಅಂತೀರಾ? ಇವತ್ತು ನಮ್ಮೂರಲ್ಲಿ ಶನಿಮಾತ್ಮಂದು ಮೂವತ್ತೊಂದನೇ ವರ್ಷದ್ದು ಕರಗ ಮಹೋತ್ಸವ ಇತ್ತು. ಅದ್ರ ಪ್ರಯುಕ್ತ ಊರಲ್ಲೆಲ್ಲ ಕರಗನ ಮೆರವಣಿಗೆ ಮಾಡ್ತಿದ್ರು. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಯಾವುದು ಕ್ಲಿಪ್ಸ್ನ ವೀಡಿಯೋ ಮಾಡೋಕ್ಕಾಗಿಲ್ಲ. ಇದು ಯಾವ ದೇವ್ರಂತಂದರೆ ಒಂದು ಛಾಯಾದೇವಿ ಮತ್ತು ಒಂದು ಆದಿಶಕ್ತಿ, ಇನ್ನೊಂದು ಶನಿಮಾತ್ಮ. ಕರಗ ಇರೋದು ಬಂದು ಶನಿಮಾತ್ಮ, ಇನ್ನು ಆ ಕಡೆ ಈ ಕಡೆ ಎರಡು ದೇವರು ಇರೋದು ಛಾಯಾದೇವಿ ಮತ್ತು ಆದಿಶಕ್ತಿ. ಎರಡು ಮೂರು ದೇವರು ನಮ್ಮೂರಲ್ಲೇ ಇರೋದು. ಇದು ವರ್ಷ ವರ್ಷವೂ ಮಾಡ್ತಾರೆ. ಇದು ಬಂದು ಮೂವತ್ತೊಂದನೇ ವರ್ಷದ ಕರಗ ಮಹೋತ್ಸವ. ಚೆನ್ನಾಗಿತ್ತು. ಊರಲ್ಲೆಲ್ಲ ಮೆರವಣಿಗೆ ಮಾಡಿದ್ರು. ಅಲ್ಲಲ್ಲಿ ಪಾನಕ ಬಂಜಿ ಅದು ಇದು ಎಲ್ಲ ಇತ್ತು. ಇಲ್ಲಿ ಹಿಂದೆ ಎಲ್ಲ ಕರಗ ಇಟ್ಕೊಂಡಿದ್ದಾರೆ ನೋಡಿ, ಅಂದರೆ ಮಡಕೆಯಲ್ಲಿ ಈ ಗಡಿಗೆ ಇಟ್ಕೊಂಡಿರೋದು. ಅದೆಲ್ಲ ಹರಕೆ ಯಾರು ಹೊತ್ಕೊಂಡಿರ್ತಾರೆ ಅವರು ಈ ಟೈಮಲ್ಲಿ ಗಡಿಗೆನ ತೊಗೊಂಡು ಕರಗ ಎಲ್ಲೆಲ್ಲಿ ಹೋಗುತ್ತೆ ಅಂದರೆ ಅದ್ರಿಂದನೇ ಹೋಗಬೇಕು. ಮತ್ತು ಬಾಯಿ ಬೀಗ ಮಾಡ್ತಾರೆ, ಅದನ್ನು ನಾನು ಕ್ಲಿಪ್ ಸಿಕ್ಕಿಲ್ಲ ಅದ್ರದ್ದು. ಬಾಯಿ ಬೀಗ ಅಲ್ಲಿ ನೋಡಿ, ಒಬ್ರಿಗೆ ಆದಿಶಕ್ತಿ ಬಂದಿದೆ ದೇವರು, ಮತ್ತೊಬ್ರಿಗೆ ಶನಿಮಾತ್ಮ, ಮತ್ತೊಬ್ರಿಗೆ ವೀರಭದ್ರ ಸ್ವಾಮಿ ದೇವರು ಬಂದಿದೆ. ಮತ್ತು ಇಲ್ಲಿ ಇದು ಅಮ್ಮನವ್ರ ದೇವಸ್ಥಾನ. ಅಮ್ಮನವ್ರ ದೇವಸ್ಥಾನದಂತೂ ತುಂಬ ಜನ ರಶ್ ಇದ್ದರು. ಆದಿಶಕ್ತಿ, ವೀರಭದ್ರ ಸ್ವಾಮಿ, ಶನಿಮಾತ್ಮ ಎಲ್ಲ ದೇವ್ರೂ ಒಟ್ಟಿಗೆ ಇತ್ತು ಇಲ್ಲಿ. ಆ ಪಂಜ್ ಇಟ್ಕೊಂಡಿರೋದು ಆದಿಶಕ್ತಿ, ಈ ಕಡೆ ಕತ್ತಿ ಹಿಡ್ಕೊಂಡಿರೋದು ವೀರಭದ್ರ ಸ್ವಾಮಿ, ಕರ್ಗ ಹೊತ್ಕೊಂಡಿರೋದು ಶನಿಮಾತ್ಮ. ಇಲ್ಲಿ ನಮ್ಮೂರು ಹುಡುಗರಂತೂ ದೇವ್ರು ಬಂದಮೇಲೆ ಕೇಳೋಂಗೆ ಇಲ್ಲ, ಎಲ್ಲರೂ ದೇವ್ರನ್ನ ಟಮಟೆ ಹೊಡೆದು ಹೊಡೆದು ಅದು ಡ್ಯಾನ್ಸ್ ಮಾಡೋವರೆಗೂ ಬಿಡಲ್ಲ, ಆಡಿಸ್ತಾ ಇರ್ತಾರೆ. ತುಂಬ ಬಿಸಿಲಾಗ್ಬಿಟ್ಟಿತ್ತು ಆಲ್ರೆಡಿ. ಒಂದು ಗಂಟೆ ಅಷ್ಟರಲ್ಲೆಲ್ಲ ಮುಗ್ದೋಗ್ಬಿಡ್ಬೇಕಿತ್ತು, ಮೂರು ಗಂಟೆ ಆದರೂ ಮುಗ್ದಿರಲಿಲ್ಲ. ಇದು ಬಂದು ಶನಿಮಾತ್ಮನ ದೇವಸ್ಥಾನ. ಇಲ್ಲಿ ಇದು ಊರಿಂದ ಆಚೆ ಇರೋದು. ಇಲ್ಲೇ ಪರ ಮಾಡ್ತಾಯಿದ್ರು, ಅಂದರೆ ಅನ್ನ ಸಾಂಬಾರು ಪಾಯಸ ಎಲ್ಲ ಮಾಡಿದ್ರು, ಚೆನ್ನಾಗಿತ್ತು. ಈ ಕರಗ ಇಲ್ಲಿಗೆ ಬಂದಮೇಲೆ ಮೂರು ಸುತ್ತು ಬಂದಾದಮೇಲೆ ಮುಗೀತು ಅಂತ ಅರ್ಥ. ಇಲ್ಲಿ ನೋಡಿ, ಅಲ್ಲಿ ಮೂರು ಸುತ್ತು ಬಂದಾಯಿತು ಇದು ಆಲ್ರೆಡಿ. ಅದಾದಮೇಲೆ ಕರ್ಗದ ಜೊತೆನೇ ಹುಡುಗರು ಆಡ್ಕೊಂಡು ಕುಣ್ಕೊಂಡು ಬರ್ತಾರೆ. ಅದು ಚೆನ್ನಾಗಿರುತ್ತೆ ನೋಡೋಕ್ಕೆ ಈ ಥರ ಎಲ್ಲ. ತುಂಬ ಬೇಗನೆ ಬಂದ್ಬಿಟ್ರು, ಬಿಸಿಲು ಹೆವಿ ಇತ್ತು. ಇಲ್ಲಿ ನೋಡಿ, ಆದಿಶಕ್ತಿ ಮತ್ತು ಛಾಯಾದೇವಿದು ಮೂರ್ತಿನ ಕುಣಿಸ್ತಾ ಇದ್ದಾರೆ. ಚೆನ್ನಾಗಿತ್ತು, ಪೂಜೆ ಕುಣಿತ ಮಾಡ್ತಾಯಿದ್ರು, ಚೆನ್ನಾಗಿತ್ತು ಗೈಸ್. ಮತ್ತು ಹಿಂಗೆ ನೋಡ್ತಾ ಇರಿ ನಮ್ಮ ಯೂಟ್ಯೂಬ್ ಚಾನಲ್ನ, ಇನ್ನೂ ಜಾಸ್ತಿ ವೀಡಿಯೋಸ್ ಹಾಕ್ತಾ ಇರ್ತೀವಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನೋಡಿ, ಏಣಿ ಮೇಲೆ ಹತ್ತಿ ಅಣ್ಣ ಜೊತೆಗೆ ಪೂಜೆ ಕುಣಿತನೂ ತಗೊಂಡು, ಟಮಟೆನೂ ತಗೊಂಡು, ಏಣಿ ಹತ್ತಿ ಅಲ್ಲಿ ಟಮಟೆ ಬಾರಿಸಿ ಅದು ಏನದು ಪೂಜೆನ ಕುಣಿಸ್ತಾರೆ. ನೋಡಿ ಯಾವ ಥರ ಮಾಡ್ತಿದ್ದಾರೆ ಅಂತ. Thank you so.